ಚಂಬಿ ಪುರಾಣಿಕ್ ಸರ್, ನನ್ನ ಪ್ರಶ್ನೆ ಇಲ್ಲಿ ಈಗ ಮಹಾಯುತಿ ಒಂದು ಸರಳ ಬಹುಮತ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಮ್ಯಾಟ್ರಿಸ್ ಸಮೀಕ್ಷೆ ಅಂತ ನೋಡಿದಾಗ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮೈತ್ರಿಗೆ ಅಧಿಕಾರ ಸಿಗುತ್ತೆ ಅಂತ ಮ್ಯಾಟ್ರಿಸ್ ಹೇಳ್ತಾ ಇದೆ. ಒಂದು ಪಿ ಮಾರ್ಕ್, ಇನ್ನೊಂದು ಮ್ಯಾಟ್ರಿಸ್ ಹೇಳ್ತಾ ಇದೆ ಸರ್. ಒಂದು ವೇಳೆ ಇಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವುದಾದರೆ ಅಧಿಕಾರಕ್ಕೆ ಬರುವುದಾದರೆ ಈಗ ನಮಗೇನೆ ಏಕನಾಥ ಶಿಂಧೆ ಏಕನಾಥ ಶಿಂಧೆಯನ್ನ ಈ ಶಿವಸೇನೆ ಡಿವೈಡ್ ಆಗಿಬಿಟ್ಟಾಗ ಜೋರಾಗಿ ಮಾತಾಡ್ಬಿಟ್ರು, ಇನ್ನು ಬಿ ಜೆ ಪಿ ಕಥೆಯಲ್ಲಿ ಮುಗೀತು, ಬಿ ಜೆ ಪಿದು the end ಇದು, ಶಿವಸೇನೆ ಅಂತ ಶಿವಸೇನೆಗೆ ಹೀಗೆ ಮಾಡಬಾರ್ದಾಗಿತ್ತು, ಬಾಳ್ ಠಾಕ್ರೆಗೆ ಅನ್ಯಾಯ ಮಾಡಿಬಿಟ್ರು, ಇವೆಲ್ಲ ಕೇಳ್ತಾ ಇದ್ವಿ.
ಬಹಳ ಸಿಸ್ಟಮೆಟಿಕ್.
ಏಕನಾಥ ಶಿಂಧೆಯದ್ದೇ ನಿಜವಾದ ಶಿವಸೇನೆ ಅನ್ನೋವರೆಗೂ ಕೂಡ ತೀರ್ಪುಗಳು ಬಂದ್ಬಿಡ್ತು ಸರ್, ಬಂದ್ಬಿಡ್ತು. ಇದಾದ್ಮೇಲೆ ಈಗ ಮ್ಯಾಟ್ರಿಸ್ ಹೇಳ್ತಾ ಇದೆ, ಅನಂತರ ಇನ್ನೊಂದು ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ, ಸರಳ ಬಹುಮತಕ್ಕೆ ಏನು ಮೋಸ ಇಲ್ಲ ಬಿ ಜೆ ಪಿ ನೇತೃತ್ವದ ಈ ಒಂದು ಕೂಟಕ್ಕೆ ಅಂತ ಹೇಳಿ ಏನು ಹೇಳ್ತೀರಿ ಸರ್?
ಇದು ರಮಾಕಾಂತ್, ಇದು ಇದು ಈ ಪ್ರಿಡಿಕ್ಷನ್ಸ್ ಅಥವಾ ಒಪಿನಿಯನ್ ಪೋಲ್ಸ್ ಅವೆಲ್ಲ ಏನೇ ಇರಲಿ, ಅದು ಒಂದ್ ವಿಷಯ.
ಕರೆಕ್ಟ್.
ಬಟ್ ನಾನು ಮೊದಲೇ ಹೇಳಿದಾಗೆ ಸೂಕ್ಷ್ಮವಾಗಿ ಹೇಳಿದೆ, ಏಕನಾಥ್ ಶಿಂದೆ ಒಂದು ಪಾಯಿಂಟ್ ಅಡ್ವಾಂಟೇಜ್ ಏನಂತಂದ್ರೆ, ಆ ಲಕ್ಕಿ ಬಹನ್ ಸ್ಕೀಮ್ ಜೊತೆಗೆ has become non controversial.
ಹ್ಞೂ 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 ಹ್ಞೂ
ನೋಡಿ, ಅವರು ಲೋಕಸಭೆಯಲ್ಲಿ ಇವ್ರಿಗೆ ಆದಂತ ಮುಖಬಂಧ ಮುಖಭಂಗ ಇದ್ರು ಸಹ ಏಕನಾಥ್ ಶಿಂದೆ ತನ್ನ ಏನು ವಿಶ್ವಾಸ ಇದೆ ನಾಯಕತ್ವದಲ್ಲಿ, ನಾನು ಮಹಾರಾಷ್ಟ್ರ ಜನರಿಗೆ ಒಂದು ರೀತಿಯಲ್ಲಿ ಅವರಿಗೆ ವೆಲ್ಫೇರ್ ಸ್ಕೀಮ್ಸ್ ಅನ್ನ ಕೊಡೋದ್ರಲ್ಲಿ ನಾನು ನಿಷ್ಠೆಯನ್ನ ಅಥವಾ ಲಾಯಲ್ಟಿಯನ್ನು ತೋರಿಸಿದ್ದೇನೆ ಅಂತಕ್ಕಂಥದ್ದು ಅದನ್ನ ಪ್ರೂವ್ ಮಾಡಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಸೊ ಅದನ್ನ ಬಹುಶಃ ಯಾರು ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ, ಅದು ಒಂದಿದೆ.
ಹ್ಞೂ ಹ್ಞೂ
ಎರಡನೇದು ಇದು ನಾನ್ ಕಾಂಟ್ರವರ್ಷಿಯಲ್. ಏನಂದ್ರೆ ಅವರು ಹೆಚ್ಚು ಯಾವುದೇ ರೀತಿನಲ್ಲಿ ವೈಯಕ್ತಿಕ ಟೀಕೆ ಅಥವಾ ಇದು ಯಾವ್ದನ್ನು ಮಾಡದೇ ಇರೋದ್ರಿಂದ ಬಹುಶಃ ಒಂದ್ ರೀತಿಯಲ್ಲಿ ಅವ್ರಿಗಿದೆ.
ಓಕೆ. ಹ್ಞೂ
ಬಟ್ ಕಾಂಗ್ರೆಸ್ನವ್ರದ್ದು ಏನ್ ದೌರ್ಬಲ್ಯ ಅಂತಂದ್ರೆ, ಈ ಒಗ್ಗಟ್ಟಿನ ಒಂದು ಪ್ರಯತ್ನದಲ್ಲಿ ಅವ್ರು ಲೋಕಸಭೆಯಲ್ಲಿದ್ದಂತ ಅವರ ಏನು ಗೆಲುವಿನ ಉತ್ಸಾಹ ಇತ್ತಲ್ಲ, ಅದು ಇಲ್ಲಿ ಕಾಣ್ತಾ ಇಲ್ಲ, ಅದು ಅಬ್ಸೆಂಟ್ ಇದೆ.
ಹ್ಞೂ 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 ಓಕೆ.
ಕಾರಣ ಅವರು ನಮ್ಮ ಪತ್ರಿಕಾ ಮಿತ್ರರು ಹೇಳಿದಾಗೆ ಕೆಲವು ನೆಟ್ವರ್ಕ್ ಪಾಯಿಂಟ್ ಆಫ್ ವ್ಯೂ ನಿಂದ ಮತ್ತೆ ಇದು ತುಂಬಾ ಡಿವಿಸಿವ್ ಪಾಲಿಟಿಕ್ಸ್ ಅನ್ನ ಕಾಣ್ತಾ ಇದ್ದೀವಿ ನಾವು.
ಹ್ಞೂ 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 ಹ್ಞೂ
ಆದ್ರೆ ಈ ಬಿಜೆಪಿನಲ್ಲಿ ಆ ಡಿವಿಷನ್ ಅಂತಕ್ಕಂಥದ್ದು ಆ ಮೂರು ಪಕ್ಷಗಳಲ್ಲಿ ಇದ್ರು ಸಹ ಅಜಿತ್ ಪವಾರ್ ಅವರ ಒಂದು ಏನು ಸೇರುವಿಕೆ ಇದೆಯಲ್ಲ, ಅದರಿಂದ ಅದು ಸ್ವಲ್ಪ ತೇಪೆ ಅಥವಾ ಒಂದು ರೀತಿಯಲ್ಲಿ ಅದನ್ನು ಫಿಲಪ್ ಮಾಡೋ ಗ್ಯಾಪ್ ಫಿಲಪ್ ಮಾಡ್ತಕ್ಕಂತ ಸನ್ನಿವೇಶವನ್ನ ಸೃಷ್ಟಿ ಮಾಡ್ಕೊಂಡ್ರು.
ಓಕೆ. ಹ್ಞೂ
ಅಂದ್ರೆ ಏನಾಯ್ತು, ಸ್ಟ್ರಾಟಜಿ ವೈಸ್ I think ಈ ಒಂದು ಮಹಾಯುತಿಯ ಒಂದು ಗುಂಪುಗಾರಿಕೆ ಇರುತ್ತೆ ಅಥವಾ ಏನಿದೆ, ಅವರು ಒಂದ್ ಸ್ವಲ್ಪ ಎಡ್ಜಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಅವರು ಸಮೀಕ್ಷೆಗಳು ಏನೇ ಇರಲಿ, ಚುನಾವಣೆಯ ಫಲಿತಾಂಶ ಇಪ್ಪತ್ತ್ ಮೂರಕ್ಕೆ ಗೊತ್ತಾಗುತ್ತೆ. ಆದ್ರೆ ಸನ್ನಿವೇಶಗಳನ್ನ ಕುರಿತು ಯೋಚನೆ ಮಾಡುವಾಗ ಈ ಒಂದು ಮಹಾಯುತಿಯಲ್ಲಿ ಇರ್ತಕ್ಕಂಥ ಒಂದು ರೀತಿಯಲ್ಲಿ ಒಗ್ಗಟ್ಟಿನ ಪ್ರಯತ್ನ ಮತ್ತು ಅವ್ರು ಹೇಳಿದಾಗೆ ಆ ಒಂದು grass root level workers network ಇದೆಯಲ್ಲ, that is fantastic.
ಹ್ಞೂ ಹ್ಞೂ
ಅದ್ರಲ್ಲಿ ಏನು ಅಂಶ ಅನುಮಾನ ಇಲ್ಲ. ಅಂದ್ರೆ ಏನಾಯ್ತು, from narrow perception of region ಅಥವಾ ಒಂದು ರೀತಿಯಲ್ಲಿ ಜಾತಿ ಪ್ರಭಾವ ವ್ಯಕ್ತಿಗಳು, ಇವುಗಳನ್ನು ಮೀರಿದ ರೀತಿಯಲ್ಲಿ ಜನರಿಗೆ ತಲುಪ್ತಕ್ಕಂತ ಒಂದು ಪ್ರಯತ್ನವನ್ನ ಅವ್ರು ಮಾಡಿದ್ದಾರೆ. ಅದೇ ಕಾಂಗ್ರೆಸ್ನವರು ಈ ಗುಜರಾತ್ಗೆ ಇಲ್ಲಿಂದ ಹಣಕಾಸಿನ ಬಂಡವಾಳ ಎಲ್ಲ ಹೊರಟೋಯ್ತು, ಈ ವಿಷಯಗಳು ಸಾಮಾನ್ಯರಿಗೆ ಗೊತ್ತಾಗೋದಿಲ್ಲ.
ಓಕೆ.
ಸಾಮಾನ್ಯರಿಗೆ ಇರ್ತಕ್ಕಂಥ ಸಮಸ್ಯೆಗಳು ಆ ಒಂದು ಬಡತನದ ಸಮಸ್ಯೆಗಳಾಗ್ಲಿ ಅಥವಾ ನಿರುದ್ಯೋಗದ ಸಮಸ್ಯೆ ಆಗ್ಲಿ ಅಥವಾ ಮೀಸಲಾತಿ ಸಮಸ್ಯೆ, ಅವು ಅಲ್ಲಲ್ಲಲ್ಲೇ ಪ್ರಭಾವ ಬೀರ್ತಾವೆ ನಿಜ. ಆದ್ರೆ ಒಟ್ಟಾರೆ ನೋಡಿದಾದ್ರೆ who is better between the two, Best among the worst. ಈ ರೀತಿಯ ಒಂದು ಸನ್ನಿವೇಶವನ್ನ ನೋಡೋದಾದ್ರೆ ಬಹುಶಃ ಈ ಒಂದು ಎಂ ವಿ ಎ ಒಕ್ಕೂಟ ಅಂತಕ್ಕಂಥದ್ದು ತನ್ನ ಪ್ರಯತ್ನದಲ್ಲಿ ಅದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಕೊನೆಯವರೆಗೂ ಅವರು ಸೀಟ್ ಹಂಚುವಿಕೆಯಲ್ಲಿ ಇರ್ತಂತ ಒಂದು ಒಳಮನಸ್ಸು ಅಥವಾ ಪೈಪೋಟಿ ಅಂತಕ್ಕಂಥ ನೋಡಿ, ರೆಬೆಲ್ ಕ್ಯಾಂಡಿಡೇಟ್ಸ್ ನೋಡಿ ಅವರೆಲ್ಲ ಜಾಸ್ತಿ ಇದ್ದಾರೆ. ಎರಡ್ ಸಾವಿರದ ನಲವತ್ತು ನಾನೂರು ಚಿಲ್ಲರೆ ಇರ್ತಕ್ಕಂಥವ್ರಲ್ಲಿ ರೆಬೆಲ್ ಕ್ಯಾಂಡಿಡೇಟ್ಸ್ ಇರ್ತಕ್ಕಂಥವ್ರು ಈ ಒಂದು ಎಂ ವಿ ಎ ಗುಂಪಿನಲ್ಲಿರ್ತಕ್ಕಂಥವ್ರನ್ನ ಕಾಣ್ತೀವಿ. ಅದೇ ಮತ್ತೆ ಈ ಬಿಜೆಪಿ ಅಥವಾ ಈ ಶಿಂದೆ ಬಣದಲ್ಲಿ ಇರ್ತಕ್ಕಂಥದ್ದು ಬಹಳ ಕಡಿಮೆ ಇದೆ.
ಓಕೆ.
ಅದರಿಂದ ಕನ್ಸಾಲಿಡೇಷನ್ ಆಫ್ ವೋಟ್ಸ್ ಇದೆಯಲ್ಲ, ಅದು ಬಹುಶಃ ಒಂದ್ ರೀತಿಯಲ್ಲಿ ಅವರಿಗೆ ಅನುಭವ ತಂದುಕೊಟ್ಟಿದೆ.
ಹ್ಞೂ ಹ್ಞೂ
ಒಂದೇ ಒಂದು ಫ್ಯಾಕ್ಟ್ ಏನಂದ್ರೆ ಆಂಟಿ ಇನ್ಕಂಬೆನ್ಸಿ, ಅಧಿಕಾರದಲ್ಲಿರ್ತಕ್ಕಂಥವ್ರನ್ನ ವಿರೋಧಿಸ್ತಕ್ಕಂಥ ಮನೋಭಾವನೆಯನ್ನ ಕಾಂಗ್ರೆಸ್ಸಿನ ಅಥವಾ ಮಹಾಯುತಿಯ ಒಂದು ನಾಯಕರುಗಳು ಒಂದು ಆಧಾರ ಸಹಿತವಾದ ಅಂಶಗಳಿಂದ ಹೇಳಿಲ್ಲ, ಬರೀ ಘೋಷಣೆಗಳಿಂದ ಹೇಳಿದ್ರು.
ಹ್ಞೂ
ಅವರು ಸಂವಿಧಾನವನ್ನ ತಿತ್ತಾರೆ, ಆ ದೇಶವನ್ನ ಈ ರೀತಿ ಮಾಡ್ತಾರೆ, ಈ ರೀತಿಯ ಅಪೋಚನೆಗಳನ್ನು ಮಾಡಿದ್ರು ಹೊರತು ಯಾವ ರೀತಿಯಲ್ಲಿ ಜನರಿಗೆ ಭಾವನೆಯನ್ನ ಅಥವಾ ನಂಬಿಕೆಯನ್ನ ತರಬೇಕು ಅಂತ ಮಾಡಿಲ್ಲ.
okay
ಮತ್ತೆ ಇತ್ತೀಚೆಗೆ ನಡೆದಂತ ಹಗರಣಗಳನ್ನು ನೋಡಿದ್ರು ಸಹ ನಿಮ್ಗೆ ಅನ್ಸುತ್ತೆ ಅವರು ಯಾವ ರೀತಿ ಪ್ರಯತ್ನವನ್ನ ಮಾಡ್ಬೋದಿತ್ತು ಅದನ್ನ ಮಾಡೋದ್ ಬಿಟ್ಟು ಈ ರೀತಿಯ ಕೆಲವು ಚೀಪ್ ಟ್ಯಾಕ್ಟಿಕ್ಸ್ ಹೋದ್ರು ಅಂತಕ್ಕಂಥದ್ದು ಕಾಣ್ತದೆ.
okay okay
ಈ ದೃಷ್ಟಿಯಿಂದ ನೋಡೋದಾದ್ರೆ ಒಂದು ರೀತಿಯಲ್ಲಿ ಅವ್ರಿಗೆ ಎಳ್ಜಿದೆ ಅಂತಕ್ಕಂಥದ್ದನ್ನ ಕಾಣ್ತದೆ. ಆದ್ರೆ ಏನೇ it's a very close fight, neck to neck fight ಅಂತಕ್ಕಂಥದ್ದನ್ನ ನಾವು ಕಾಣ್ತೇವೆ. ನೂರ ನಲವತ್ತೊಂದು ನಲವತ್ತೈದು ಬರ್ತಕ್ಕಂಥ ಸನ್ನಿವೇಶ ಬಂದ್ರು ಸಹ ಒಂದು ವೇಳೆ ನನ್ನ ರಮಾಕಾಂತ್ ನೀವು ಇಪ್ಪತ್ತ್ ಮೂರಕ್ಕೆ ಅದನ್ನ ಚಿಂತನೆ ಮಾಡ್ಬೋದು.
ಹ್ಞೂ okay
ಒಂದ್ ರೀತಿ ಹಂಗ್ ಅಸೆಂಬ್ಲಿ ಆದ್ರೂ ಆಶ್ಚರ್ಯ ಏನಿಲ್ಲ.
okay
ಆವಾಗ ಇಂಡಿಪೆಂಡೆಂಟ್ಗಳು they will play a major role. ಆ ಇಂಡಿಪೆಂಡೆಂಟ್ಗಳು ಬಹಳ ಪ್ರಬಲವಾದ ಇಂಡಿಪೆಂಡೆಂಟ್ಗಳು, ಎಲ್ಲಾ ಪಕ್ಷದಲ್ಲಿರ್ತಕ್ಕಂಥ ಒಂದು ನಾಯಕತ್ವವನ್ನ ತಮ್ಮ ವಶಕ್ಕೆ ಪಡೆತಕ್ಕಂಥದ್ದು.
fine fine okay
ಆದ್ರಿಂದ ಒಂದು ಕ್ಲಿಯರ್ ಮ್ಯಾಂಡೇಟ್ ಅಂತಕ್ಕಂಥದ್ದು ಇಲ್ಲಿ ಸ್ವಲ್ಪ ಕಷ್ಟ ಇದೆ. ಅದು ಶಿಂದೆ ಅವರ ನಾಯಕತ್ವದಲ್ಲಿ ಇರ್ತಕ್ಕಂಥ ಒಗ್ಗಟ್ಟು ಮತ್ತೆ ಅವ್ರಿಗಾಗಿರ್ತಕ್ಕಂಥ ಅನುಭವಗಳು, ಅವರು ನಡೆದುಕೊಂಡ ರೀತಿಯನ್ನು ನೋಡಿದ್ರೆ ಒಂದು ರೀತಿಯಲ್ಲಿ ಅವ್ರಿಗೆ ಏಜ್ ಇದೆ ಅಂತಕ್ಕಂಥದ್ದನ್ನ ನಾನು ಸದ್ಯದ
okay
ಉದ್ಧವ್
fine
ಮಟ್ಟಿಗೆ ಹೇಳ್ತೀನಿ.
ಠಾಕ್ರೆಗೆ ಪಾಠ ಕಲಿಸ್ತಾರೆ.
fine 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 ನಾನೀಗ ನಾನೀಗ ನಾನು Subhash Sugar sir last question ಕೇಳಿಬಿಟ್ಟು ಅವ್ರನ್ನ ಬೀಳ್ಕೊಡ್ತೀನಿ ನಾನು. ಸರ್, ಒಂದು ಕ್ವಶನ್ ಇತ್ತು ನಂದು. ನೋಡಿ, ಈಗ ನಾನು ಹಿಂದೆ ಕೂಡ ಅನಿಲ್ ಡಿಬೇಟಲ್ಲಿದ್ದಾಗ ನಾನು ಹೇಳಿದ್ದೀನಿ, ಯಾರೊಂದಿಗೆ ಕಾಂಗ್ರೆಸ್ ಸೇರುತ್ತೋ ಯಾವ ಪಾರ್ಟಿಯೊಂದಿಗೆ ಆ ಪಾರ್ಟಿ ಸ್ಟ್ರಾಂಗ್ ಆಗುತ್ತೆ, ಯಾರೊಂದಿಗೆ ಬಿ ಜೆ ಪಿ ಸೇರ್ತಾರೋ ಬಿ ಜೆ ಪಿ ಸ್ಟ್ರಾಂಗ್ ಆಗಿ ಆ ಪಾರ್ಟಿ ಹಾಳಾಗುತ್ತೆ ಅಂತ. ಇದು ಇತಿಹಾಸ. ಇದು ಅನೇಕ ಒಂದು ಇಪ್ಪತ್ತೆಂಟು ಪಕ್ಷಗಳ ಉದಾಹರಣೆ ಕೊಡಬಲ್ಲೆ ನಾನು, ಈ ಕ್ಷಣಕ್ಕೆ ಕೊಡಬಲ್ಲೆ ನಾನು. ಇಲ್ಲಿ ನೋಡಿ, ಇಲ್ಲಿ ಇವರು ಸೀಟ್ ಶೇರಿಂಗ್ ಅಂತ ಬಂದಾಗಲೇ almost out of two eighty eight ನೂರ ಐವತ್ತು ಸೀಟ್ಗಳು ತಗೊಳ್ಳುವಲ್ಲಿ ಯಶಸ್ವಿ ಆಗಿಬಿಟ್ಟಿದ್ದಾರೆ ಇವರು. ಮಹಾರಾಷ್ಟ್ರ ಅಂತ ಮಹಾರಾಷ್ಟ್ರದಲ್ಲಿ
ನೂರ ನಲವತ್ತೆಂಟು ಅವರು ಸೀಟ್ ತಗೊಂಡಿರೋದು.
ಕರೆಕ್ಟ್. ಹ್ಞೂ ಹ್ಞೂ
ಪ್ಲಸ್ ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಪಾರ್ಟಿಯಲ್ಲೂ ಕೂಡ ಅವ್ರ ಸಿಂಬಲಲ್ಲಿ ಬಿ ಜೆ ಪಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ ಕೆಲವರು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಅದೆಲ್ಲ ಸೇರಿಸಿದ್ರೆ it comes around one sixty two.
ಇಷ್ಟು ಇಷ್ಟು ಸೀಟ್ಗಳು ತಗೊಳ್ಳಲು ಯಶಸ್ವಿ ಆಗ್ತಾರೆ ಅಂತ ಹೇಳಿದ್ರೆ ಅವರಿಗೆ ಕಾನ್ಫಿಡೆನ್ಸ್ ಇಲ್ಲದೆ ಅಥವಾ ಏಕನಾಥ ಶಿಂಧೆಯ ಮೇಲೆ ಒಂದು ಹೋಲ್ಡ್ ಇಲ್ಲದೆ ಇಷ್ಟು ಮಾಡೋಕ್ಕಾಗಲ್ಲ. ಶಿವಸೇನೆನೇ ಒಂದು ಕಡೆ ಡಿಫ್ಯಾಕ್ಟೋ ಥರ ಆಗ್ಬಿಟ್ಟಿದ್ಯಾ ಬಿ ಜೆ ಪಿಗೆ ಮಹಾರಾಷ್ಟ್ರದ ಮಟ್ಟಿಗೆ? ಆಫ್ಟರ್ ಏಕನಾಥ್ ಶಿಂದೆ ನಾನು ಮಾತಾಡ್ತಿರೋದಿಲ್ಲಿ. ಏಕನಾಥ್ ಶಿಂಧೆ ಅವರು ಶಿವಸೇನೆ ಬಣಕ್ಕೆ ಒಂದು ಲೀಡರ್ ಅಂತ ಆದ ಮೇಲೆ ಶಿವಸೇನೆ it self B J ಪಿಯ ಒಂದು ನೆರಳು, ಒಂದು ಶ್ಯಾಡೋ ಥರ ಕೆಲಸ ಮಾಡ್ತಾ ಇದೆಯಾ ಅಲ್ಲಿ? ಏಕನಾಥ್ ಶಿಂದೆ ಅವ್ರು ಹೇಳ್ತಾ ಇದ್ರು ಶಂಬಿ ಪುರಾಣಿಕ್ ಸರ್ ಕಾಂಟ್ರ ನಾನ್ ಕಾಂಟ್ರವರ್ಷಿಯಲ್ ಪರ್ಸನ್ ಅಂತ ಹೇಳಿ, ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ ಕ್ಯಾರೆಕ್ಟ್ರು. ಎಲ್ಲ ಸಮೀಕ್ಷೆಗಳಲ್ಲೂ ಅದೇ ಬರ್ತಾ ಸರಳ ಬಹುಮತ ಬರ್ತಾ ಇದೆ ಅಂತ ಹೇಳಿ ಈ ಈ ಒಂದು ವಿಚಾರದಲ್ಲಿ ಸೊ ಮಹಾರಾಷ್ಟ್ರನ ಹೇಗೆ ಕ್ಯಾಪ್ಚರ್ ಮಾಡ್ಕೊಳ್ತು ಬಿ ಜೆ ಪಿ ಅಂತ ಹೇಳಿ.
ಜಾರ್ಖಂಡ್ ಬಂತು, ಜಾರ್ಖಂಡ್
ಸರ್, ಪಾಲಿಟಿಕ್ಸ್ ಇದು, ಪಾಲಿಟಿಕ್ಸು.
ಹಂಡ್ರೆಡ್
ನಾವಿದು ದ್ವೇಷನೋ ಕೋಪವೋ ಅಸೂಯೆ ಸಿಟ್ಟು ಎಂಥದ್ದೂ ಇಲ್ಲ, ಇದು ರಾಜಕೀಯ. ಇದರಲ್ಲಿ ಯಾರು ಆ ಥರದ್ದೆಲ್ಲ ತಂತ್ರ ಬಳಸ್ತಾನೋ ಅವನು ಗೆಲ್ತಾನಷ್ಟೇ. ಜನಕ್ಕೆ ಅವತ್ತಿಗೆ ವೋಟಿಂಗ್ ದಿನಕ್ಕೆ ಬರೋವರೆಗೂ ಅದನ್ನು ಮೇಂಟೈನ್ ಮಾಡಿಸ್ಕೊಂಡ್ರೆ ಸಾಕು ಅಂತೇಳಿ ನಿಮ್ಮ ಯೂಸ್ ಸರ್ ಇದರಲ್ಲಿ.
ಇಲ್ಲ, ಬಿ ಜೆ ಪಿ ಇದು ಕೇವಲ ಮಹಾರಾಷ್ಟ್ರ ಅಲ್ಲ, ನೀವು ಯಾವುದೇ ರಾಜ್ಯದ ಉದಾಹರಣೆಯನ್ನು ತೆಗೆದುಕೊಳ್ಳಿ, ಬಿ ಜೆ ಪಿ ಎಲ್ಲಿ ಅವ್ರಿಗೆ ನೆಲೆ ಇರುತ್ತೋ ಅಲ್ಲಿ ಅವರ ಸ್ಟ್ರಾಟಜಿ ಬೇರೆ ಇರುತ್ತೆ.
ಹ್ಞೂ ಓಕೆ ಹ್ಞೂ ಓಕೆ ಹ್ಞೂ
ಅಲ್ಲ, ಇದು why only B J P, ಎಲ್ಲ ಪಾರ್ಟಿಗಳು ಕೂಡ ಅದನ್ನೇ ಮಾಡ್ಬೋದು.
ಕರೆಕ್ಟ್ ಹ್ಞೂ
ಅಲ್ಲಿ ಅವರ ಸ್ಟ್ರಾಟಜಿ ಬೇರೆ ಇರುತ್ತೆ. ಎಲ್ಲಿ ಅವ್ರಿಗೆ ನೆಲೆ ಇರೋದಿಲ್ಲೋ ಆವಾಗ ಅವರು ಆರಂಭದೊಳಗಡೆ ಅಲ್ಲಿ ಸ್ಥಳೀಯವಾಗಿ ಸ್ಟ್ರಾಂಗ್ ಆಗಿರುವಂಥ ಒಂದು ಪಕ್ಷದ ಜೊತೆಗೇ ಸೇರಿಕೊಂಡು ಅವರು ಅಲ್ಲಿ ಕಾಲೂರ್ಲಿಕ್ಕೆ, ನಿಧಾನಕ್ಕೆ ತಮ್ಮ ನೆಲೆಯನ್ನು ವಿಸ್ತರಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋದು. ಅದಾದ ನಂತರ ಯಾವಾಗ ಇವ್ರಿಗೆ ನೆಲೆ ಬರುತ್ತೋ ಇವ್ರಿಗೆ ಇದಾಗುತ್ತೆ. ಈಗ ಮಹಾರಾಷ್ಟ್ರದ ಎಕ್ಸಾಂಪಲ್ ತೊಗೊಂಡ್ರೆ ಒಂದು ಕಾಲದಲ್ಲಿ ಶಿವಸೇನೆ ಅಲ್ಲಿ big brother, B J P ಅಲ್ಲಿ ಸ್ಮಾಲ್ ಬ್ರದರು.
ಓಕೆ
ಬಾಳಾ ಠಾಕ್ರೆ ಅವ್ರ ಕಾಲದಿಂದನೂ ಕೂಡ ಬಿ ಜೆ ಪಿ ಅಲ್ಲಿ ಜೂನಿಯರ್ ಪಾರ್ಟ್ನರ್ ಅಲ್ಲ, ಅವರು ಸೀನಿಯರ್ ಪಾರ್ಟ್ನರ್ ಅಲ್ಲ. ಆದರೆ ನಿಧಾನಕ್ಕೆ ಸಿಚುವೇಶನ್ ಯಾವ ರೀತಿ ಆಯಿತು, ಶಿವಸೇನೆ ಜೂನಿಯರ್ ಪಾರ್ಟ್ನರ್ ಆಯಿತು, ಬಿ ಜೆ ಪಿ ಸೀನಿಯರ್ ಆಯಿತು, ಶಿವಸೇನೆನೇ ಎರಡು ಒಡೆತೊಂಡು ಮಾಡಿ ಶಿವಸೇನೆ ಅಸ್ತಿತ್ವನೇ ಇಲ್ಲದಂತ ಮಾಡುವಂಥ ಸಿಚುವೇಶನು ಬಂತು. ಇದು ಬಿ ಜೆ ಪಿ ಒಂದು ಭಾಳ ಯಶಸ್ವಿಯಾಗಿ ಮಾಡ್ತಾ ಇರುವಂಥ ಒಂದು ಸ್ಟ್ರಾಟಜಿ. ಇದು ಎಲ್ಲ ಪಾರ್ಟಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಆಗಿದೆ, ಎಲ್ಲ ರಾಜ್ಯಗಳಲ್ಲೂ ಆಗಿದೆ.
ಓಕೆ ಹ್ಞೂ
ಈಗ ವಿಶೇಷವಾಗಿ ಈ ನಾನು ಎಕ್ಸಿಟ್ ಪೋಲ್ನ ಏನು ಇದು ಬರ್ತಾ ಇದ್ದಾವೆ ಆರಂಭದೊಳಗಡೆ, ಅದು
ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ ಸ್ವಲ್ಪ ಖುಷಿ ಪಡೋಕೆ ಒಂದಷ್ಟು ವಿಷಯ ಇದೆ ಸರ್. ಪಿ ಮಾರ್ಕ್ನ ಸಮೀಕ್ಷೆ ಲೆಕ್ಕ ಹಾಕೊಂಡಾಗ ಅಲ್ಲಿ ಇಂಡಿಯಾ ಕೂಟ ನಲವತ್ತರಿಂದ ನಲವತ್ನಾಲ್ಕು
ಅಲ್ಲಿ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಎಕ್ಸಿಟ್ ಪೋ ಎಕ್ಸಿಟ್ ಪೋಲ್ ಬಂದಿದ್ದು ಆರಂಭದೊಳಗಡೆ ಮಹಾಯುತಿಗೆ
ಟೈಮ್ಸ್ ನಾವು ಬಂತು,
ಹ್ಞೂ ಸರಳ ಬಹುಮತ
ಬಹುಮತ ಬರ್ಬೋದು, ಸರಳ ಬಹುಮತ ಅಂತಿರೋದ್ರಿಂದ ನನ್ನ ಪ್ರಕಾರ ಅದಕ್ಕೆ ಮೇಜರ್ ಒಂದು ಕಾರಣ ಅಂತಂದರೆ ಲಾಡ್ಲಿ ಬೆಹನ ಅವರ ಕೈ ಹಿಡಿದಿರ್ಬೋದು.
ಓಕೆ ಸೇಮ್ ಮಧ್ಯಪ್ರದೇಶ ಥರ.
ಅದನ್ನು ಅದು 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 ಭಾಳ ಭಾಳ ಇಂಪಾರ್ಟೆಂಟ್ ಆದಂಥದ್ದು. ಯಾಕಂದರೆ ಏಕನಾಥ್ ಶಿಂದೆ ಸರ್ಕಾರ ಇದ್ದು ಅಲ್ಲೇ ಎರಡು ವರ್ಷದ ಮೇಲಾಯಿತು.
ಹ್ಞೂ
ಆದರೆ ಲಾಡ್ಲಿ ಬೆಹನ ಯೋಜನೆ ಬಂದಿದ್ದು ಕೇವಲ ಮೂರ್ನಾಲ್ಕು ತಿಂಗಳಿಂದ.
ಹ್ಞೂ
ಲಾಡ್ಲಿ ಬೆಹನ ಯೋಜನೆಯ ಒಂದು ಲಾಭ ಜನಗಳಿಗೆ ತಲುಪಲಿ ಅನ್ನೋ ಕಾರಣಕ್ಕೇ ಮಹಾರಾಷ್ಟ್ರದ ಚುನಾವಣೆ ಲೇಟಾಗಿ ನಡೆದಿರೋದು.
ಹ್ಞೂ ಓಕೆ ಸುದ್ದಿ ಆಗಲಿ ಅಂತ, ಸದ್ದಾಗಲಿ ಅಂತೇಳಿ.
ಮಹಾರಾಷ್ಟ್ರದ ಚುನಾವಣೆ ಹರಿಯಾಣ ಜಮ್ ಹರಿಯಾಣ ಜಮ್ಮು ಕಾಶ್ಮೀರ ಜೊತೆಗೇನೆ ನಡಿಬೇಕಾಗಿತ್ತು, ನಡೀಲಿಲ್ಲ.
ಓಕೆ
ಎರಡು ಮೂರು ಎರಡು ತಿಂಗಳ ಲೇಟ್ ಆಯಿತು. ಯಾಕಂದರೆ ಇಲೆಕ್ಷ ಇವರು ಲಾಡ್ಲಿ ಬೆಹನನ್ನು ಇಂಪ್ಲಿಮೆಂಟ್ ಮಾಡಿ ತಕ್ಷಣಕ್ಕೆ ಹೋಗಿಬಿಟ್ರೆ ಅದರದ ಜನಗಳಿಗಿನ್ನೂ ಅದು ಮನಸ್ಸಿನಲ್ಲಿ ಅದನ್ನು ಕೂತಿರೋದಿಲ್ಲ, ಅದ್ರ ಲಾಭ ಸಿಗ್ಲಿಕ್ಕಿಲ್ಲ ಅಂತ.
ಹ್ಞೂ ಹ್ಞೂ ಪೀಪಲ್ ಪಲ್ಸು ಜಾರ್ಖಂಡ್ನಲ್ಲಿ ಜಾರ್ಖಂಡ್ನಲ್ಲಿ ಒಂದು ಎಡ್ಜ್ ಬಿ ಜೆ ಪಿ ಕೊಡ್ತಾ ಇದೆ ಸರ್, ಒಂದು ಎಡ್ಜ್ ಬಿ ಜೆ ಪಿ ಕೊಡ್ತಾ ಇದೆ ಪೀಪಲ್ ಪಲ್ಸ್ ಜಾರ್ಖಂಡ್ನಲ್ಲಿ.
ಈಗ ಈಗ
ಟೈಮ್ಸ್ ನಾವು ಕೂಡ ಬಿಜೆಪಿ
ಬಿ ಜೆ ಪಿ ಫಾರ್ಟಿ ಫೋರಿಂದ ಫಿಫ್ಟಿ ತ್ರೀ ಬರಬಹುದು, J M M plus twenty ಫೈವಿಂದ thirty seven reach ಆಗಬಹುದು
ಈಗ exit
ಅಲ್ಲ, ಟೈಮ್ಸ್
ಅಂತ.
ಎಕ್ಸಿಟ್ ಪೋಲ್ ವಿಚಾರದಲ್ಲಿ ಒಂದು ಡಿಸ್ಕ್ಲೇಮರ್ ನಂದು ಏನಂತಂದರೆ,
ನಾವು ಬಂತು.
ಓಕೆ ಹ್ಞೂ ಇದು ಇದು ಎಕ್ಸಾಕ್ಟ್ ಪೋಲ್ ಅಲ್ಲ ಅಂತ.
ಅಲ್ಲಲ್ಲ ಎಕ್ಸಾಕ್ಟ್ ಪೋಲ್ ಅಲ್ಲ, ಅದು ಸತ್ಯ.
ಓಕೆ
ಬಟ್ ಎಕ್ಸಿಟ್ ಪೋಲ್ಗಳ ಬಗ್ಗೆ ಜನಗಳಿಗೆ ಈಗ ಭಾಳ ವಿಶ್ವಾಸ ಉಳಿದಿಲ್ಲ.
ಉಳಿದಿಲ್ಲ. ಹ್ಞೂ
ವಿಶೇಷವಾಗಿ ಭಾಳಷ್ಟು ಸಾರಿ ಎಕ್ಸಿಟ್ ಪೋಲ್ಗೂ ಮತ್ತು ಆ್ಯಕ್ಚುಯಲ್ ಫಲಿತಾಂಶಕ್ಕೂ ವ್ಯತ್ಯಾಸ ನಾವು ನೋಡಿದ್ದೀವಿ.
ಲೋಕಸಭಾ ಎಲೆಕ್ಷನ್ನೇ ದೊಡ್ಡ ಉದಾಹರಣೆ, ಲೋಕಸಭಾ ಎಲೆಕ್ಷನ್ನು.
ಎಲ್ಲದಕ್ಕಿಂತ ಇನ್ ಎಲ್ಲದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ recently held Haryana election.
Okay ಹ್ಞೂ
Haryana ಎಲೆಕ್ಷನಲ್ಲಿ ಒಂದಾದರೂ ಎಕ್ಸಿಟ್ ಪೋಲು ಬಿ ಜೆ ಪಿ ಪರವಾಗಿ ಕೊಟ್ಟಿತ್ತ?
ಹ್ಞೂ ಹ್ಞೂ ಹ್ಞೂ
ಒಂದು ಕೊಟ್ಟಿರಲಿಲ್ಲ.
ಓಕೆ.
ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಅಲ್ಲಿ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬರುತ್ತೆ ಅಂತೇಳಿ.
ಹ್ಞೂ ಹ್ಞೂ
ಬಿ ಜೆ ಪಿಗೆ ಹೈಯೆಸ್ಟ್ ಕೊಟ್ಟಿದೆ ಇಪ್ಪತ್ತೈದು ಮೂವತ್ತು ಸೀಟ್ಗಳ ಒಳಗಡೆ.
ಹ್ಞೂ
ಆದರೆ ರಿಸಲ್ಟು ಉಲ್ಟಾಯಿತು. ಈ ಭಾಳ ಎಕ್ಸಿಟ್ ಪೋಲಲ್ಲಿ ನಾವು ಭಾಳ ತೀಸ್ಮಾರ್ ಖಾನ್ ಅಂತ ಹೇಳುವಂಥ ಭಾಳ ಸ್ಟ್ರಾಂಗ್ ಏಜೆನ್ಸಿಗಳೆಲ್ಲ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು.
ಹ್ಞೂ ಹೌದು, ಅಲ್ಲಿ ನೋಡಿದ್ವಿ ನೋಡಿದ್ವಿ ಅದರಲ್ಲಿ ಒಬ್ಬರು ಮೆಂಬರ್ ಕೂತಿದ್ರು, ಹತ್ಕೊಂಡು ಹೋದ್ರು, ಸಮಾಧಾನ ಮಾಡ್ಕೊಳ್ಳಿ, ಆಗುತ್ತೆ ಆಗುತ್ತೆ ಅಂತೆಲ್ಲ ಹೇಳಿದ್ರು.
ನಾವು ನ್ಯಾಷನಲ್ ಚಾನೆಲ್ಗಳಲ್ಲಿ ನೋಡಿದ್ದೀವಿ ನಾವು ನೋಡಿದ್ದೀವಿ ಹಾಂ ಅಲ್ಲ ಅಲ್ಲ ಪ್ರದೀಪ್ ಗುಪ್ತಾ ಪ್ರದೀಪ್ ಪ್ರದೀಪ್ ಗುಪ್ತಾನೇ ಕಣ್ಣೀರು ಹಾಕಿದ್ರು. ಹಾಂ, ಯಾಕಂತಂದರೆ ಅವ್ರಿಗೆ ಭಾಳ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿತ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ
ಅವರು ಕೂಡ ಬೇರೆ ಹೇಳಿದ್ರು, ಆದರೆ ಹಂಗಾಗಲಿಲ್ಲ. ಹರಿಯಾಣದ ಎಕ್ಸಿಟ್ ಪೋಲನ್ನು ನೋಡಿದ ಮೇಲೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆ ಅದಕ್ಕೆ ಒಂದು ಡಿಸ್ಕ್ಲೇಮರ್ ಅಂತ ನಾನು ಹೇಳಿದೆ. ಇವತ್ತು ನಮ್ಮ ಎದುರುಗಡೆ ಏನು ಎಕ್ಸಿಟ್ ಪೋಲ್ ಫಿಗರ್ ಕಾಣ್ತಾ ಇದೆ ಅದನ್ನು ಆದರ್ಶ ನಾವು ಮಾತಾಡ್ತಾ ಇದ್ದೀವಿ ಹೊರತು ಇದು ಸತ್ಯ ಆಗತ್ತೆ ಅಂತ ಹೇಳಿ ಏನು ಗ್ಯಾರಂಟಿ ಇಲ್ಲ.
ಓಕೆ,
ಅದನ್ನು ನಾವು ಇಪ್ಪತ್ತ್ಮೂರನೇ ತಾರೀಕಿಗೆ ನೋಡೋಣ.
Fine fine.